ಅಣ್ಣಗ ಹಚ್ಚಕ್.
ತೋರ್ಸು ತೋರ್ಸು.
ಅಣ್ಣಗ ಹಚ್ಚಕ್ಕ.
ತೋರ್ಸು. ಕೊಟ್ರನ?
ಹ್ಞೂ, ಕೊಟ್ರು.
ಡಾಕ್ಟ್ರ್ ಗುಳ್ಗಿನೂ ಕೊಟ್ರ?
ಗುಳಿಗೆ ಒಂದ್ ಕೊಟ್ಟಾರ.
ಹೌದಾ?
ನಮ್ಮ ಚಿರುಗ್ ನೋಡ್ರಿ ಮಂಗ್ಯಾನ ಬಾವು ಆಗ್ಬಿಟ್ಟದ, ಅದಕ್ಕೆ ಅದು ಪಟ್ಟಿ ತೊಗೊಂಡ್ಬಂದೇವಿ. ಈಗ ಮಕ್ಕಳಿಗೆಲ್ಲ ಭಾಳ ಬರಾಕತ್ತಾವಂತ್ರಿ ಮಂಗ್ಯಾನ ಬಾವು, ಹಂಗಾಗಿ ನಮ್ಮ ಚಿರುಗ್ ಆಗ್ಬಿಟ್ಟದ. ಅದಕ್ಕೆ ಏನು ಮಾಡಬೇಕು, ಅದು ಪಟ್ಟಿ ತೊಗೊಂಬಂದೇವಿ ಹಾಕ್ಬೇಕಂತ. ಒಂದು ನಾಲ್ಕು ಗುಳ್ಗೆ ತೊಗೊಂಬಂದಿದ್ರು ಮೆಡಿಕಲ್ ಶಾಪ್ನ್ಯಾಗ. ಅದು ಪಟ್ಟಿನ ಒಂದು ಸ್ವಲ್ಪ ಹಾಕಿ ಗುಳ್ಗೆ ಹಾಕ್ತೇವ್ರಿ, ನೋಡೋಣ ಏನೇನು ಆಗ್ತದ. ಇವಾಗಂತೂ ಮಕ್ಕಳಿಗೆ ಮಂಗ್ಯಾನ ಬಾವು ಭಾಳ ಕಾಡಾಕತ್ತದಂತ್ರಿ, ಒಬ್ರಿಗೆ ಬಿಡೋಣ ಒಬ್ರಿಗೆ ಆಗ್ತದಂತ.
ಆಯ್ತು.